ನೀವು ನಾವೆಲ್ಲ ಕೂಡ ಕೆಂಪೇಗೌಡ ವಂಶಸ್ಥರು. ನಿಮ್ಮ ನಮ್ಮ ನಮ್ಮಲ್ಲಿರೋ ರಕ್ತ ಯಾವುದು ಅಂದ್ರೆ ಕೆಂಪೇಗೌಡ ವಂಶದ್ದು. ಅದಕ್ಕೆ ಪೂರಕವಾಗಿ ಸಾಕ್ಷಿ ಭೂತಗಳಿದೆ. ಹೇಗೆ ಅಂದ್ರೆ, ಇವತ್ತು ಉದಾಹರಣೆಗೆ ನಾನು ಬಹಳಷ್ಟು ಜನ ಒಕ್ಕಲ್ತನದ ಮನೆಗಳಲ್ಲಿ ಕೇಳಿದ್ದೀನಿ. ನಮ್ಮ ಕುಟುಂಬದಲ್ಲೇ ನಮ್ಮ ಅಜ್ಜಿ ಅಜ್ಜಿ ಹೆಸರು ಕೆಂಪಮ್ಮ, ನನ್ನ ತಮ್ಮನ ಹೆಸರು ಕೆಂಪೇಗೌಡ, ಈ ತರ ಗಿಡ್ಡೇಗೌಡ, ಕೆಂಪರಂಜೇಗೌಡ, ಕೆಂಪೇಗೌಡ, ನಂಜೇಗೌಡ, ನಂಜಾರೆಡ್ಡಿ ಇವರೆಲ್ಲರೂ ಕೂಡ ನಿಮಗೆ ನೆನಪಿದೆ. ಈಗ ಹೊರಟೋಗಿದೆ ಬಿಡಿ, ಈಗ ಎಲ್ಲಿ ಇಲ್ದಿದ್ದ ಹೆಸರು ಹುಡುಕೊಂಡಿರ್ತಾರೆ. ಅದು ಪಾಪ ಅಜ್ಜಿಗಳು ಬಾಯ ತಿರ್ಗಲ್ಲ. ಈಗ ಹಿರಿಯರು ನೋಡಿದ್ರೆ ನಮ್ಮ ತಾತನ ಹೆಸರು, ನಮ್ಮ ಮುತ್ತಾತನ ಹೆಸರು, ನಮ್ಮ ತಂದೆ ಹೆಸರು ಇರ್ಬೇಕು ಅಂತ ಸಾಕ್ಷಿ ಗುಡ್ಡಿಯಾಗಿಂತ ವಂಶಸ್ಥರು ಅಂತೇಳಿ ಹೆಸರು ಇಡ್ತಾ ಇದ್ರು. ಅದೇ ರೀತಿ ಈ ಭಾಗದಲ್ಲಿ ಕೂಡ ಆ ಒಂದು ಹೆಸರನ್ನ ಇವತ್ತು ನಂಜಾರೆಡ್ಡಿ, ಇನ್ನು ಕೆಂಪರೆಡ್ಡಿ ಇವೆಲ್ಲ ಕೂಡ ಅದು ನಮ್ಮ ಕೆಂಪೇಗೌಡ ವಂಶಸ್ಥರು. ಯಾಕೆ ನಾವು ಕೆಂಪೇಗೌಡ ಇಷ್ಟೊಂದು ಸ್ಮರಣೆ ಮಾಡಬೇಕು ಅಂದ್ರೆ, ಅವರು ಹಾಕಿದಂತ ಅಡಿಪಾಯ ಬೆಂದಕಾಳೂರು ಆಗಿದ್ದಂತ ಒಂದು ಹಳ್ಳಿಗೆ ಅವ್ರ ವಂಶಜರಾಗಿದ್ದಂಥ ಅಡಿಪಾಯ ಇಡೀ ವಿಶ್ವವೇ ಇವತ್ತು ತಿರುಗಿ ನೋಡುವಂತ ಬೆಂಗಳೂರು ಆಗಿ ಬಹುಸಂಖ್ಯಾತ ಪ್ರಪಂಚದಲ್ಲೇ, ವಿಶ್ವದ ಭೂಪಟದಲ್ಲೇ ಬೆಂಗಳೂರು ಅಂದ್ರೆ ಅದಕ್ಕೊಂದು ಖ್ಯಾತಿ ಇದೆ ವಿಶ್ವದಲ್ಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡಬೇಕಾಗಿದೆ. ಬಹಳಷ್ಟು ದೂರದೃಷ್ಟಿಯ ನಾಯಕರು ಅಂತ ಯಾರಾದ್ರೂ ಇದ್ರೆ ಅದು ನಾಡಪ್ರಭು ಕೆಂಪೇಗೌಡರು.
ತುಂಬಾ ವಿಚಾರ ಮಾತಾಡ್ಬೇಕಂತಿದ್ದೆ, ಆದ್ರೆ ಈಗ ಕಾಲಾವಕಾಶ ಕಡಿಮೆ ಇದೆ, ಎಲ್ಲರೂ ಎದ್ದೋಗಿದ್ದಾರೆ. ಕೆಲವೇ ವಿಚಾರಗಳನ್ನು ಮಾತಾಡಿ ನಾನು ನನ್ನ ಮಾತನ್ನ ಮುಗಿಸ್ತೀನಿ. ರಮೇಶ್ ಅಣ್ಣವರು ಇಲ್ಲಿದ್ದಾರೆ. ಒಕ್ಕಲಿಗರ ಸಂಘ ಅಂದ್ರೆ ನಮ್ಮೆಲ್ರಿಗೂ ಚಿಕ್ಕಬಳ್ಳಾಪುರ ಒಕ್ಕಲಿಗರ ಸಂಘ ನಿದರ್ಶನ ಆಗ್ಬೇಕು. ಯಾಕಂದ್ರೆ ನಾನು ಎರಡ್ ಸಾವಿರದ ಏಳರಲ್ಲಿ ಎ ಡಬ್ಲ್ಯೂ ಆಗಿ ಫಸ್ಟ್ ಅಲ್ಲಿ ಹೋದಾಗ ನನಗೆ ಅಲ್ಲಿವರೆಗೂ ನಾನು ಚಿಂತಾಮಣಿಯಲ್ಲಿ ಓದಿದೆ, ಯಾವತ್ತೂ ಒಕ್ಕಲಿಗರ ಸಂಘದ ಅನುಭವ ಇರಲಿಲ್ಲ. ಆದ್ರೆ ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ಪಕ್ಷ ಇರಲಿ, ಸಂಘದ ವಿಚಾರ ಬಂದಾಗ ಎಲ್ಲ ನಾಯಕರು ಒಂದು ಒಂದುಗೂಡಿ ಪ್ರತಿಯೊಂದು ಕೂಡ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲರೂ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ರು. ಆತರ ನಮ್ಮ ತಾಲೂಕುಗಳಲ್ಲಿ ಯಾಕೆ ಆಗಲ್ಲ ಅನ್ನೋ ಒಂದು ಭಾವನೆ ನನಗಿತ್ತು. ಆದ್ರೆ ಇವತ್ತು ಏನ್ ಇವತ್ತು ಕೆಂಪೇಗೌಡ ಜಯಂತ್ಯೋತ್ಸವ ಅಂಗವಾಗಿ ಎಲ್ಲ ನಮ್ಮ ಕುಲಬಾಂಧವರು, ನಾಯಕರು ಪ್ರತಿಯೊಬ್ಬರು ಇಲ್ಲಿ ಬಂದು ಸೇರಿದ್ದು ತುಂಬಾ ಸಂತೋಷ ಆಯಿತು. ತಮ್ಮೆಲ್ರಿಗೂ ಗೊತ್ತಿದೆ, ನಾವು ಇವತ್ತು ಎಲ್ಲೂ ಇಲ್ಲದೆ ಒಂದು ಮೂಲೆ ಗುಂಪಾಗುವ ಪರಿಸ್ಥಿತಿ ಬಂದಿದೆ. ಚಿಂತಾಮಣಿ ಹೋಯ್ತು, ಬಾಗೇಪಲ್ಲಿ ಹೋಯ್ತು, ಕಾನ್ಸ್ಟಿಟ್ಯೂನ್ಸಿ ಎಂ ಪಿ ಬಂದಾಗ ಬಾ ಒಂದ್ ಕಡೆ ಚೇಲೂರು ಅರ್ಧ ಭಾಗ ಕೋಲಾರ್ಗಿದೆ, ಇನ್ನು ಅರ್ಧ ಭಾಗ ಚಿಕ್ಕಬಳ್ಳಾಪುರಕ್ಕಿದೆ. ಆಲ್ಮೋಸ್ಟ್ ನಾವು ಒಂಥರ ಯಾವುದೋ ಒಂದು ಗುಂಪಲ್ಲಿ ಇಲ್ಲದೆ ಆಗ್ಬಿಟ್ಟಿದೀವಿ. ಆದ್ರೆ ಒಂದಂತೂ ನಿಜ, ಈ ಭಾಗದ ಜನರಿಗೆ ಒಂದು ಶಕ್ತಿ ಇದೆ. ನಾನು ಕೂಡ ಈ ಭಾಗದಿಂದ ಕಷ್ಟಪಟ್ಟು ಓದಿ ಒಂದು ಮೇಲುಸ್ರತ್ತು ಹೋಗಿರೋನಾಗಿದ್ದೀನಿ. ನಮ್ಮ ಧೀಮಂತ ನಾಯಕರು ಕೆ ಎಂ ಕೃಷ್ಣಾರೆಡ್ಡಿ ಅವರಿದ್ರು. ಅವ್ರಿಗೆ ನಾನು ಚಿಕ್ಕ ಹುಡುಗನಾಗಿದ್ದಾಗಿಂದ ಒಂದು ಒಡನಾಟ. ಅವ್ರು ಯಾವಾಗ್ಲೂ ಹೇಳೋರು, ನಾವು ಬಯಲುಸೀಮೆಯಲ್ಲಿದ್ರು ಪಕ್ಕದ ರಾಯಲಸೀಮೆ ತರ ನಮ್ಮ ಗುಂಡಿಗೆ ತುಂಬಾ ಗಟ್ಟಿ ಇದೆ. ನಮ್ ನಾವು ಪ್ರತಿಯೊಂದು ಕೂಡ ಏನು ಈ ಈ గుట్లు కనపడతా ఉండే కదా, గుట్లలో ఉండే రాళ్ళ కట్టు మనము అందరూ కూడా గట్టి హృదయాలు ఉండేవాళ్ళు, ఏం కావాలో చేయంత శక్తి ఉంది. ಪ್ರತಿಯೊಬ್ಬರು ಕೂಡ ನಂದು ಒಂದೇ ಒಂದು ರಿಕ್ವೆಸ್ಟ್ ಏನ್ ಗೊತ್ತಾ, ಪ್ರತಿಯೊಬ್ಬರು ಇವತ್ತು ನಮಗಿಲ್ಲಿ ನೀರಾವರಿ ಸಮಸ್ಯೆ ಇದೆ, ಕೆರೆಗಳಲ್ಲಿ ನೀರಿಲ್ಲ, ಕುಡಿಯಕ್ ನೀರಿಲ್ಲ, ಯಾವುದೋ ಇದ್ರ ತಂದು ಕೊಡ್ತಾ ಇದ್ದಾರೆ. K C valley, H N valley ಅಂತೇಳಿ ಅಲ್ಲಿ ಚರಂಡಿ ನೀರನ್ನ ಶುದ್ಧೀಕರಿಸಿ ಇಲ್ಲಿ ಕೊಡ್ತಾ ಇದ್ದಾರೆ. ಮೇ ಒಂದ್ ಸ್ವಲ್ಪ ದಿನ ನಮ್ಗೇನಾದ್ರೂ ಅಂತರ್ಜಲ ಅದರಿಂದ ಇದಾಗ್ಬೋದು, ಆದ್ರೆ ಕೆಲವೇ ವರ್ಷಗಳಲ್ಲಿ ಮಲಿನ ಆಗೋದಂತೂ ನಿಜ. ಪೊಲ್ಯೂಷನ್ ಅಂತಾರೆ కదా, ಪೊಲ್ಯೂಷನ್ ಆಗುತ್ತೆ. ಹಾಗಾಗಿ ನಾನೇನ್ ಹೇಳ್ತೀನಿ, ಪ್ರತಿಯೊಬ್ಬರು ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಿ, ನಿಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಕೊಡಿ. ಜೊತೆಗೆ ವಿದ್ಯೆ ಮಾಡಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಅಧಿಕಾರಕ್ಕೆ ಹೋದ್ಮೇಲೆ ಈ ಒಂದು ಭಾಗಕ್ಕೆ ಏನಾದ್ರೂ ಮಾಡೋ ತರ ಮಾಡಿ.
ಮಾತಾಡಿದ್ದಾರೆ. ನಿಮಗೂ ಕಾರ್ಯಕ್ರಮ ಕಲಾಪಗಳು ಮನೆಗಳಲ್ಲಿ ಇರ್ತದೆ ಅಂತೇಳೆಲ್ಲ ಹೋಗ್ತಾ ಇದ್ರ. ಎರಡೇ ಮಾತಲ್ಲಿ ನಾನು ಮುಗಿಸ್ತಾ ಇದ್ದೇನೆ ಭಾಷಣ. ಈ ಒಂದು ಸಂದರ್ಭ ಮೂರು ವರ್ಷಗಳ ಹಿಂದೆ ಇದೇ ವೇದಿಕೆ ಮೇಲೆ ಕೋನಪ್ಪ ರೆಡ್ಡಿ ಅವರು ನಾವು ಕೊಟ್ಟಂತ ಮಾತಿನ ಪ್ರಕಾರ ನೀವೆಲ್ಲ ಏನು ಗೌರವಯುತವಾಗಿ ಭ್ರಷ್ಟಾಚಾರ ತುಂಬಿದ ಸಮಾಜದಲ್ಲಿ ಏನು ಈ ಚುನಾವಣಾ ಸಂದರ್ಭಗಳಲ್ಲಿ ಗೌರವಯುತವಾಗಿ ಒಂದು ರೂಪಾಯಿ ನಮ್ಮನ್ನ ನಿರೀಕ್ಷೆ ಮಾಡದೆ ನಮಗೆಲ್ಲ ಆಶೀರ್ವಾದ ಮಾಡಿ ಕಳಿಸಿದ್ದೀರ. ಅದಕ್ಕಾಗಿ ನಾವು ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿಯಲ್ಲಿ ನಿಮ್ಮ ನಿರೀಕ್ಷೆಗೂ ಮೀರಿ ಇವತ್ತು ಕೆಂಪೇಗೌಡರು ಹುಟ್ಟು ಬಂದಿದ್ರೆ ಅಷ್ಟೊಂದು ಅಭಿವೃದ್ಧಿ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಕಾಣುತ್ತೆ. ಆ ರೀತಿ ನಾವೆಲ್ಲ ಇವತ್ತು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲ ಭ್ರಷ್ಟಾಚಾರವನ್ನು ನಿಲ್ಲಿಸಿ ಸುಮಾರು ಆರ್ನೂರಿಂದ ಏಳ್ನೂರು ಕೋಟಿ ರೂಪಾಯಿ ಇವತ್ತು ನಗದು ಹಣವನ್ನು ನಾವು ಇವತ್ತು ಖಜಾನೆಯಲ್ಲಿಟ್ಟಿದ್ದೇವೆ. ಜಮೀನುಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೇವೆ. ದೇವನಹಳ್ಳಿಯಲ್ಲಿ ಇವತ್ತು ಸುಮಾರು ನೂರು ಎಕರೆ ಜಮೀನು ಕೊಡಬೇಕು ಅಂತೇಳಿ ಇವತ್ತೆಲ್ಲ ನಾವು ಇವತ್ತು ಬೋರ್ಡ್ ಆಫ್ ಡೈರೆಕ್ಟರ್ಸ್ ನಿರ್ಧಾರ ಮಾಡಿದ್ದೇವೆ. ಅಷ್ಟೇ ಅಲ್ಲ, ಕೋಲಾರಲ್ಲಿ ಒಂದು ಹತ್ತು ಎಕರೆ, ಚಿಕ್ಕಬಳ್ಳಾಪುರದಲ್ಲಿ ಹತ್ತು ಎಕರೆ ಜಮೀನು ತಗೊಂಡು ಇದೇ ಮಾದರಿಯಲ್ಲಿ ಚೇಳೂರು ಮಾದರಿಯಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೇಕಂತ ನಾವು ಒಂದು ಚಿಂತನೆ ನಡೆಸ್ತಾ ಇದ್ದೇವೆ. ಏನು ಈ ಒಂದು ಹತ್ತು ಎಕರೆ ಜಮೀನಲ್ಲಿ ಮಾಡಿದ್ದೀರಾ, ಬಹಳ ಸಂತೋಷ. ಭೂ ಪರಿವರ್ತನೆ ಆಗಿ ಕನ್ವರ್ಷನ್ ಆಗಿ ನಿಮ್ಗೆ ರಿಜಿಸ್ಟರ್ ಆಗಿದೆ. ನಮ್ಮ ಕೋನಪ್ಪ ನೇತೃತ್ವದಲ್ಲಿ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಏನು ಆರ್ಥಿಕ ಸಹಾಯ ಬೇಕೋ ಎಲ್ಲ ಅವರು ಮಾಡಕ್ಕೆ ರೆಡಿ ಇರ್ತಾರೆ. ಈಗಾಗಲೇ ಕೆಲವರು ದಾನಿಗಳಾಗಲೇ ಇದು ಮಾಡಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ. ನಾನು ನನ್ನ ಇತಿಮಿತಿ ಪರಿಮಿತಿಗಳಲ್ಲಿ ಏನು ಸಾಧ್ಯ ಆಗುತ್ತೋ ಅಷ್ಟನ್ನು ಸಹಾಯ ಕೊಡ್ಲಿಕ್ಕೆ ನನ್ನ ಬದ್ನಾಗಿರ್ತೀನಿ ಅಂತ ಹೇಳ್ತಾ, ಈಗಾಗಲೇ ರಾಮಚಂದ್ರ ರೆಡ್ಡಿ ಸರ್ ನಾವಾಗಲೇ ನನ್ನ ಇತಿಮಿತಿಯಲ್ಲಿ ಸಹಾಯ ಮಾಡಿದ್ದೇನೆ, ಇನ್ನು ಮುಂದೆ ನಾನು ಮಾಡ್ತೇನೆ ಅಂತ ಹೇಳ್ತಾ, ಬಂಧುಗಳೇ, ಈಗಾಗಲೇ ಏನ್ ನೀವು ಸಂಘ ಸುಮಾರು ನೂರ ಇಪ್ಪತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ರಾಜ್ಯ ಒಕ್ಕಲಿಗರ ಸಂಘ ಕುಂಟುತ್ತಾ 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 ಬರ್ತಾ ಇದೆ. ಸೂಪರ್ ಸೀಡ್ ಆಗಿತ್ತು ಈ ಬೋರ್ಡ್ ನೀವೆಲ್ಲ ಕಳಿಸುವ ಆಶೀರ್ವಾದ ಮಾಡಿಕೊಂಡು ಹೋಗುವವರೆಗೂ. ಇವತ್ತು ನಲವತ್ತ ನಾಲ್ಕು ಎಕರೆ ಜಮೀನು ಸಜ್ಜೆಪಾಳ್ಯದ ಇವತ್ತು ಕೈ ತಪ್ಪೋಗಿದೆ. ನೀವೆಲ್ಲ ದಾನ ಮಾಡಿರ್ತಕ್ಕಂಥ ಆಸ್ತಿ ಸುಮಾರು ಸಾವಿರದ ಐನೂರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಸ್ತಿ ಬೇರೆಯವರ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾವುದೇ ಸಂಘ ಸಂಸ್ಥೆಯ ಒಂದು ಪ್ರಾಪರ್ಟಿನ ಬೇರೆಯವರಿಗೆ ಪರಭಾರೆ ಮಾಡಕ್ ಆಗೋದೇ ಇಲ್ಲ. ಇದನ್ನು ಮನಗಂಡತಕ್ಕಂಥ ನಮ್ಮ ಧೀಮಂತ ನಾಯಕರು ನಮ್ಮ ಕೋನಪ್ಪ ರೆಡ್ಡಿ ಅವರು ಅದನ್ನೆಲ್ಲ ಕಡತಗಳನ್ನು ತೆಗೆಸಿ ಮೀಟಿಂಗ್ ಅಲ್ಲಿ ಇಟ್ಟು ಆ ಜಮೀನನ್ನ ಮತ್ತೆ ಮರು ವಶಪಡಿಸ್ಕೊಳ್ಳಕ್ಕೆ ಇವತ್ತೆಲ್ಲ ಹೋರಾಟ ಮಾಡಿ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಈಗ ಅವ್ರನ್ನ ಸ್ಟೇ ತರಿಸಿ ಅವ್ರನ್ನೆಲ್ಲಿಂದ ವಾಪಸ್ ಕಳಿಸಿ ಸೈಟ್ಗಳು ಮಾಡಿ ಮಾರ್ತಾ ಇದ್ರು ಪುಣ್ಯಾತ್ಮರು. ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ಬೆಂಗಳೂರು ನಗರದಲ್ಲಿ ಕೋನಪ್ಪ ರೆಡ್ಡಿ ಅವರಿಗೆ ಅವ್ರನ್ನ ಹೊರಗಾಕಿ ಸ್ಟೇ ತಂದು ಕೋರ್ಟಲ್ಲಿ ಕಾಂಪೌಂಡ್ ಹಾಕಿ ಸಿ ಸಿ ಟಿವಿಗಳು ಹಾಕಿ ಇವತ್ತು ಸೆಕ್ಯೂರಿಟಿ ಹಾಕಿಟ್ಟಿದ್ದಾರೆ ಬಂಧುಗಳೇ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಮ್ಮ ಕೋನಪ್ಪ ರೆಡ್ಡಿ ಅವರಿಗೆ ನಾನು ತುಂಬ ತುಂಬ ಒಂದು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ ಬಂಧುಗಳೇ. ನಮ್ಮ ಉಮಾಪತಿಯವರು ಹಾಗೆ ಬಹಳ ಯುವಕರು, ಬಹಳ ಸ್ವಚ್ಛ ಒಂದು ನಿರ್ದೇಶಕರು, ಭ್ರಷ್ಟಾಚಾರದ ವಿರುದ್ಧ ಸಿಡಿದೇಳ್ತಕ್ಕಂಥ ವ್ಯಕ್ತಿ. ನಮ್ಮ ಸಂಘದಲ್ಲಿ ಏನ ಏನೇ ಒಂದು ವಿಚಾರ ಆಗಲಿ ಭ್ರಷ್ಟಾಚಾರದ ವಿರುದ್ಧ ಫಸ್ಟ್ ಸಿಡಿದೇಳೋದಂದ್ರೆ ನಮ್ಮ ಉಮಾಪತಿ ಗೌಡರು. ಅಷ್ಟೇ ಅಲ್ಲ, ಟಿವಿ ಪೇಪರ್ ನೋಡಿರ್ಬೋದು, ಆ ಕೆಲವ ಆ ಒಂದು ದರ್ಶನ್ ವಿರುದ್ಧವಾಗೆಲ್ಲ ತೊಡೆತಟ್ಟು ನಿಂತಿದ್ದು ನಮ್ಮ ಇದೇ ನಮ್ಮ ಉಮಾಪತಿ ಗೌಡರು. ಅದಕ್ಕೆ ತಮ್ಮ ಸಮುದಾಯದ ಎಲ್ಲ ಯುವಕರು ಅಂತ ಯುವಕ ನಾಯಕರಿಗೆ ನೀವೆಲ್ಲ ಸಹಕಾರ ಮಾಡಿಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ ಬಂಧುಗಳೇ. ಬಂಧುಗಳೇ.
Harinath Reddy, Yelavalli Ramesh, Konappa Reddy, Upendra Reddy, Sudhakar M P, Umapathi Srinivas Gowda, Venkataramanappa Nalsanapalle Sridevi developers, ನಮ್ಮ ಮಲ್ಲಿಕಾರ್ಜುನ ಸಾಹೇಬರು, ಸುಧಾಕರ್ ರೆಡ್ಡಿ ಸಾಹೇಬರು, ಕಲ್ಲಿಪಲ್ಲಿ ವೆಂಕಟೇಶ್ ಇವರಿಗೆ ನಮ್ಮ ಚೇಳೂರು ಒಕ್ಕಲಿಗರ ತಾಲೂಕು ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ರಾಮಚಂದ್ರ ರೆಡ್ಡಿ ಅಣ್ಣವರು ನನಗೆ ಫೋನ್ ಮಾಡಿದ್ರು, ಕೆಂಪೇಗೌಡ ಜಯಂತಿ ಮಾಡಬೇಕು, ಬರಬೇಕು ಅಂತ. ನಾವು ಸುಮ್ಮನೆ ಮೆರವಣಿಗೆ ಆದರೆ ನಾವು ಬರಲ್ಲ, ನಮ್ಗೆ ಯಾವಾಗಲೂ ಕಾನ್ಫಿಡೆಂಟ್ ಸಾಹೇಬರು ನಮ್ಮ ಹರಿನಾಥ್ ರೆಡ್ಡಿ ಹೇಳ್ತಿದ್ದಾರೆ, ಸುಮ್ಮನೆ ಹತ್ತು ಎಕರೆ ಜಮೀನಿದೆ, ಅಲ್ಲಿ ಏನಾದರೂ ಮಾಡಬೇಕಂತ ಅವ್ರು ಕೇಳ್ತಿದ್ದಾರೆ. ನೀವೇನಾದರೂ ವೇದಿಕೆ ಮೀಟಿಂಗ್ ಮಾಡಿದ್ರೆ ನಾವು ಎಲ್ಲ ಗೆಸ್ಟ್ಗಳನ್ನು ಕರೆಸಿ ನಮ್ಮ ವತಿಯಿಂದ ನಮ್ಮ ಕೈಲಾದಷ್ಟು ಸುಮಾರು ಒಂದು ಕನಿಷ್ಠ ಹತ್ತು ರೂಮ್ ಆದರೂ ಅನೌನ್ಸ್ ಮಾಡಿಸ್ತೀವಿ ಅಂತ ಹೇಳಿದ್ದೆ ನಾನು ರಾಮಚಂದ್ರ ರೆಡ್ಡಿ. ಅದೇ ಪ್ರಕಾರ ಹತ್ತು ರೂಮ್ ಆಗಿದೆ. ಇನ್ನು ಎಂಟು ದಿನಕ್ಕೆ ಭಾನುವಾರಕ್ಕೆ ತಾವು ತಪ್ಪದೇ ಎಲ್ಲರೂ ಇಲ್ಲಿ ಬರಬೇಕು. ಯಾಕಂದರೆ ನಮ್ಮ ಸಮಾಜ ದೃಷ್ಟಿಯಿಂದ ನಾವು ಇಲ್ಲ ಅಂದರೆ ಈ ಮುಂದಿನ ಪೀಳಿಗೆಗೆ ತುಂಬ ಅನಾನುಕೂ ಅನಾನುಕೂಲ ಆಗುತ್ತೆ. ಯಾಕಂದರೆ ನಮಗೆ ಚಿಂತಾಮಣಿ ನಲವತ್ತು ಕಿಲೋಮೀಟ್ರ್, ಬಾಗೇಪಲ್ಲಿ ನಲವತ್ತು ಕಿಲೋಮೀಟ್ರ್, ಈ ಕಡೆ ಆಂಧ್ರಾಗ ಹೋಗ್ಬೇಕಂದ್ರೆ ಅನುಕೂಲ ಆದರೆ ನಲವತ್ತು ಕಿಲೋಮೀಟ್ರ್, ಮಧ್ಯದಲ್ಲಿ ನಾವಿದ್ದೀವಿ. ಇವಾಗ ಏನೋ ಕಷ್ಟಪಟ್ಟು ಎಲ್ಲ ನಮ್ಮ ಚೇಳೂರು ಒಕ್ಕಲಿಗರು ಅವತ್ತು ಏನೋ ಸಣ್ಣ ಸಮಸ್ಯೆಯಿಂದ ಮುಂದೆ ಬಂದು ಸುಮಾರು ದುಡ್ಡು ವಸೂಲು ಮಾಡಿ ಹತ್ತು ಎಕರೆ ತೆಗೆಸು ತೆಗೆದುಕೊಂಡಿರೋ ಅಷ್ಟೇ ಸುಲಭ ಇಲ್ಲ. ಇವಾಗ ಹತ್ತು ಎಕರೆದು ಇದು ಎಮ್ಮರವಾಗಿ ಬೆಳಿಬೇಕು. ಇವಾಗ ನಮ್ಮ ಕಿಮ್ಸ್ ಹಾಸ್ಪಿಟ್ಲ್ ಇರೋದು ಅದೆಲ್ಲ ಹತ್ತು ಎಕರೆಯಲ್ಲಿ ಇರೋದು, ಹನ್ನೆರಡು ಎಕರೆಯಲ್ಲಿ ಇರೋದು ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ ಅದು. ಅದೇ ಥರ ಇಲ್ಲಾಗಬೇಕು. ಇಲ್ಲಿ ಒಳ್ಳೆಯವ್ರು ಬಂದರೆ ಅನುಕೂಲ ಮಾಡೋಕ್ಕೆ ನಮ್ಮ ಕಾನ್ಫಿಡೆಂಟ್ ಸಾಹೇಬರು, ಹರಿನಾಥ್ ರೆಡ್ಡಿ ಇಲ್ಲಿರೋ ಎಲ್ಲ ಮುಖಂಡರು ಬೆನ್ನೆ ಹಿಂದು ಇದ್ದು ಇದ್ದು ಕೆಲಸ ನಮ್ಮ ನಮಗೆ ಮಾಡಿಕೊಡ್ತಾರೆ. ಫಸ್ಟ್ ಇಲ್ಲಿ ನಾವು ಕರೆಕ್ಟ್ ಆಗಿರ್ಬೇಕು.
ಮುಂದೆ ಮುಂದೆ ಹರಿನಾಥ್ ರೆಡ್ಡಿ.
ಏನ್ ಡ್ಯಾನ್ಸು ಸಿನಿಮಾಗೆ ಹಾಕಪ್ಪ.
ನಾರಾಯಣ ರೆಡ್ಡಿ ಚೇಳೂರು, ಗಾಯತ್ರಿ ಶಂಕರ್ ರೆಡ್ಡಿ ರವರು ದರ್ವಾರ್ಪಲ್ಲೆ ವೇದಿಕೆಗೆ ಬರಬೇಕಾಗಿ ಮನವಿ.
భోజనము తినకుండా ఉండాలి, ఇద్దరు పిల్ల భోజనం ఉండదు. అందరూ అటుకొచ్చి భోజనం చేసుకుని వాళ్ళని.